ಸೊಂಡಿಲಿ ಗಣಪ ಬಾರಯ್ಯ, ಮಂಗದು ನಾವು ಕಾಯಯ್ಯ.
ಹುಲಿ ಗಣಪ ಬಾರಯ್ಯ,
ನಿನಗ ತಪ್ಪದೆ ಕಾಯೋ ಗಣನಾಯಕ.
ಮನದ ವೇಷದ ಗಣಪ ಕಾಯ್ಕ, ತಪ್ಪದೆ ಕಾಯೋ ಗಣನಾಯಕ.
ತಪ್ಪನ್ನ ಕುಣಿಸದೆ, ತಪ್ಪನ್ನ ನುಡಿಸದೆ,
ತಪ್ಪನ್ನ ನುಡಿಸದೆ, ತಪ್ಪನ್ನ ನುಡಿಸದೆ,
ಬಂದ ಜನರಿಗೆಲ್ಲ ಒಪ್ಪಿತವಾಗುವಂತೆ,
ಬಂದ ಜನರಿಗೆಲ್ಲ ಒಪ್ಪಿತವಾಗುವಂತೆ,
ಆಡಿಸೋ ಹೊಣೆ ನಿಮ್ಮದು,
ಆಡಿಸೋ ಹೊಣೆ ನಿಮ್ಮದು.
ನೀ ಆಡಿಸಿದಂತೆ ಆಡುವ ಆಣೆ ನಮ್ಮದು.
ಆಡಿಸಿದಂತೆ ಆಡುವ ಆಣೆ ನಮ್ಮದು.
ಬಂದ ಬಹುಮಾನದಲ್ಲಿ ನಿನಗರ್ಧ ಕಾಣಿಕೆ,
ಬಂದ ಬಹುಮಾನದಲ್ಲಿ ನಿನಗರ್ಧ ಕಾಣಿಕೆ,
ಸೋಲಿಸಬೇಡ ಗೆಲ್ಲಿಸಯ್ಯ ಗಣಪ,
ಸೋಲಿಸಬೇಡ ಗೆಲ್ಲಿಸಯ್ಯ ಗಣಪ.
ಇದೆ ನಮ್ಮ ಹರಕೆ, ಇದೆ ನಮ್ಮ ಹರಕೆ, ಗೆಲ್ಲಿಸಯ್ಯ ಗಣಪ, ಗೆಲ್ಲಿಸಯ್ಯ ಗಣಪ.
ಗೆಲ್ಲಿಸಯ್ಯ ಗಣಪ. ಜಯ ಜಯ ಪಾರ್ವತೀಪತೆಯೇ, ಹರ ಹರ ಮಹಾದೇವ. ಆಹಾ. ಲೇ, ಗಪ್ ಕುಂದ್ರಲೇ. ಆಹಾ, ಮೊದಲಿಗೆ ನಮ್ಮ ನಾಟಕಕ್ಕೆ ಯಾವುದೇ ವಿಘ್ನವೂ ಬಾರದಂತೆ ಇರಲಿ ಅಂತ ಹೇಳ್ತಾ ನಾವು ಗಣ- ಗಣಪತಿಯನ್ನ ಪ್ರಾರ್ಥನೆ ಮಾಡೋಣ. ಇಂದು ವಿಶ್ವ ಜನರಂಗ ಪಂಚಮವೇದ ಕಾರ್ಯಕ್ರಮದಲ್ಲಿ ನಮ್ಮ ನಾಟಕಕ್ಕೆ ಯಾವುದೇ ವಿಘ್ನವೂ ಬಾರದಂತೆ ಹರಸಬೇಕು ದೇವಾ ಮಹಾನುಭಾವ. ಲೇ, ಏನ್ ಮಾಡುತ್ತೆ ಏನ?
ಮಾಸ್ತ್ರ, ನೀವ ಅಲ್ಲೇನ್ರಿ ಗಪ್ಪಲ್ವಾದ್ರು ಬಿಟ್ಟು ಕುಂದ್ರು ಅಂದಿದ್ದು?
ಓ ಲೇ, ನಾನು ಏನು ತರಲೆ ಮಾಡ್ದಂಗೆ ಕುಂದ್ರು ಅಂತ ಹೇಳಿದ್ದು. ಮಾತಾಡ್ಸಿರು ಸುಮ್ಮನೆ ಕುಂದ್ರು ಅಂತ ಹೇಳೇನ ನೋಡ. ಇನ್ನೊಮ್ಮೆ ಹೇಳ್ತೀನಿ, ಮತ್ತೊಮ್ಮೆ ಹೇಳ್ತೀನಿ, ಬೇಡ್ಕತೀನಿ, ನೀನು ತಥಾಸ್ತು ಅಂದ್ರು ಸಾಕು ತಿಳಿತೇನೆ?
ಹ್ಞೂನ್ರಿ ಮಾಸ್ತ್ರ.
ಆ ಕುಂದ್ರು. ವಿಘ್ನೇಶ್ವರ, ಗಣಪತಿ, ಪಾರ್ವತಿ ಸುತ, ಮೂಷಿಕ ವಾಹನ, ನಾವಿಂದು ವಿಶ್ವ ಜನರಂಗ ಪಂಚಮವೇದ ಕಾರ್ಯಕ್ರಮವನ್ನ ಇಲ್ಲಿ ಆಯೋಜಿಸಲಾಗಿದೆ. ಆ ಕಾರ್ಯಕ್ರಮಕ್ಕೆ ಯಾವುದೇ ವಿಘ್ನವೂ ಬಾರದಂತೆ ಹರಸಬೇಕು ದೇವಾ ಮಹಾನುಭಾವ.
ತಥಾಸ್ತು.
ಆಹಾ, ಬಹಳ ಒಳ್ಳೆ ಕೆಲಸ ಮಾಡಿದೆ. ಏ, ನೀನೇನ್ ಮಾಡಲಿ?
ಗಪ್ ಕುಂದ್ರು ಅಂದ್ರಿಲ್ರಿ, ಕುಂತೀನ್ರಿ.
ಆಹಾ, ಬಹಳ ಒಳ್ಳೆ ಕೆಲಸ ಮಾಡಿದೆ. ಆ ಇಂದು ನಾವು ವಿಶ್ವ ಜನರಂಗ ಪಂಚಮವೇದ ಕಾರ್ಯಕ್ರಮದಲ್ಲಿ
ತಥಾಸ್ತು.
ಲೇ, ನಂದು ಡೈಲಾಗ್ ಮುಗಿಬೇಕಾ ಬೇಡ ನಿನ್ನ?
ನಿಮ್ದಿನ್ನು ಮುಗ್ದಿರ್ಲಿಲ್ಲೇನ್ರಿ?
ಸ್ವಲ್ಪ ಗಪ್ಪಿನಿಂದ ನನ್ನ ಇದ್ರಲ್ಲಿ ನಂದೆಲ್ಲ ಮಾತು ಮುಗಿದ್ಮೇಲೆ ನಾನು ಕೈ ಸಣ್ಣ ಮಾಡ್ತೀನಿ, ಸನ್ನೆ.
ಹ್ಞೂನ್ರಿ ಮಾಸ್ಟರ್. ಹಾ ಹಾ.
ಅವಾಗ ನೀನು ತಥಾಸ್ತು ಅಂದ್ರೆ ಮುಗಿ ತಿಳಿತೇನೆ.
ಹ್ಞೂನ್ರಿ ಮಾಸ್ಟರ್. ಹ್ಞೂ.
ಇಂದು ಈ ಭವ್ಯ ರಂಗಮಂಟಪದಲ್ಲಿ ವಿಶ್ವ ಜನರಂಗ ಪಂಚಮವೇದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಆ ಕಾರ್ಯಕ್ರಮಕ್ಕೆ ಯಾವುದೇ ವಿಘ್ನವೂ ಬಾರದಂತೆ ಹರಿಸಬೇಕು ದೇವಾ ಮಹಾನುಭಾವ.
ತಥಾಸ್ತು ಅಂತೀನ್ರಿ.
ಆಹಾ, ಬಹಳ ಒಳ್ಳೆ ಕೆಲಸ ಮಾಡಿದ್ರಲ್ಲೇ. ಅಲ್ಲೇ ನೀವು ಕುಣಿದು ಕುಣಿದು ಬಹಳ ದಂಡಿದ್ರಿ. ಆ ಆ, ನೀವು ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ಬಿಡ್ರಿ.
ಹ್ಞೂನ್ರಿ.
ಲೇ ಲೇ ಬರ್ಲಿ, ಕುಣ್ಕೋತ ಹೋಗ್ರಿ, ಕುಣ್ಕೋತ ಹೋಗ್ರಿ. ಹಾ, ತೋಂತಕ ಜನ ಧೀಂತಕ ಜನ ತೋಂತಕ
ತೋಂತಕ ಜನ ಧೀಂತಕ ಜನ ತೋಂತಕ ಜನತಾತಯ
ತೋಂತಕ ಜನ ಧೀಂತಕ ಜನ ತೋಂತಕ ಜನತಾ ತೋಂತಕ ಜನತಾ ತೋಂತಕ ಜನ ಧೀಂತಕ ಜನ ತೋಂತಕ ಜನತಾ ತೋಂತಕ ಜನ ಧೀಂತಕ ಜನ ತೋಂತಕ ಜನತಾ ತೋಂತಕ ಜನತಾ.
ತಗಳೋಂಗಣ ತೈತ ತೈತ
ಆಹಾ, ಆ ಮುಂದಿನ ಪಾತ್ರ ಯಾವ್ದೈತ್ರಲೇ? ಏ ಲಘು ಬರ್ಲಿ.
ತೋಂತಕ ಜನ
ಧೀಂತಕ ಜನ ತೋಂತಕ ಜನತಾ ತಯ ತೋಂತಕ ಜನ ಧೀಂತಕ ಜನ ತೋಂತಕ ಜನತಾ ತಯ ತೋಂತಕ ಜನತಾ ತೋಂತಕ ಜನ ಧೀಂತಕ ಜನ ತೋಂತಕ ಜನತಾ ತಯ ತೋಂತಕ ಜನ ಧೀಂತಕ ಜನ ತೋಂತಕ ಜನತಾ ತಯ ತೋಂತಕ ಜನತಾ ತೋಂತಕ ತೈತ ತೈತ ಧೀಂತ. ಓಹೋ, ಪರಶುರಾಮಂತೆ ಉಗ್ರನು, ಬೃಹುಮುಖಾನಿಯಂತೆ ಶಾಂತ ಸ್ವಭಾವರಾದ ಬಗೆಗಳನ್ನು ತಿಳ್ಕೊಂಡು ಈ ರಂಗಕ್ಕೆ ಆಗಮಿಸಿದಂತಹ ತಾವುದಾರು ತಮ್ಮ ನಾಮಾಂಕಿತವೇ.
ನಾನು ಈ ಭರತಖಂಡದಲ್ಲಿ, ಈ ಭರತ ಭೂಮಿಯಲ್ಲಿ ಹುಟ್ಟಿ ಈ ರಂಗಭೂಮಿಗೆ ಒಂದು ಶಾಸ್ತ್ರ ಚೌಕಟ್ಟನ್ನು ರಚಿಸಿದಂತಹ ಭರತಮುನಿ ಎಂದು ನನ್ನನ್ನು ಕರೆಯುತ್ತಾರೆ. ಎಲ್ಲ ವೇದಗಳ ಸಾರವನ್ನ ಇದರಲ್ಲಿ ಅಳವಡಿಸಿ ಪಂಚಮ ವೇದವನ್ನ ರಚಿಸಿದ್ದೇನೆ. ಇದರಿಂದ ಜನಗಳಿಗೆ ಬೇಕಾಗುವಂತಹ ಎಲ್ಲವನ್ನೂ ಕೂಡ ಅಳವಡಿಸಿದ್ದೇನೆ. ನೀನು ನೋಡುವುದಾದರೆ ಇದರ ಒಂದಂಶವನ್ನ ನನ್ನ ಶಿಷ್ಯರಿಂದ, ನನ್ನ ಮಕ್ಕಳಿಂದ ಆಡಿ ತೋರಿಸುತ್ತೇನೆ.
ಆಹಾ, ತಾವು ಬಂದಂತಹ ಕಾರ್ಯಕ್ರಮ ತಿಳಿದು ನಮಗೂ ಇಲ್ಲಿ ಕುಳಿತು ನಿಂತವರಿಗೂ ಬಹಳ ಸಂತೋಷವಾಯಿತು.
ಆಗಲಿ, ನಾನು ನೀನು ಹೋಗಿ ಮುಂದಿನ ಕಾರ್ಯಕ್ರಮನ ನಡೆಸಿಕೊಡೋಣ ನಡೆ.
ಹಾಗೆ ಆಗಲಿ. ತೋಂತಕ ಜನ ಧೀಂತಕ ಜನ ತೋಂತಕ ಜನತಾ ತಯ ತೋಂತಕ ಜನ ಧೀಂತಕ ಜನ ತೋಂತಕ ಜನತಾ ತಯ ತೋಂತಕ ಜನತಾ ಓಂ ಜನ ತೈತ ತೈತ ಧೀಂತ ಜನ.
ಶರಣರೆಲ್ಲರಿಗೂ ಮಹಾಮನೆಗೆ ಸ್ವಾಗತ. ಇಲ್ಲಿ ನಿಮ್ಮ ವಿಚಾರಗಳನ್ನು ಮುಕ್ತವಾಗಿ ಹಂಚಿಕೊಳ್ಳಿ. ಇಂದಿನ ಗೋಷ್ಠಿಯ ಮುಂದಾಳವನ್ನು ಅಪ್ಪಣ್ಣ ಶರಣರು ವಹಿಸಲಿದ್ದಾರೆ.
ಅಂಗವ ಮಾರಿಕೊಂಡು ಉಂಬಾತನೊಬ್ಬ ಟಕ್ಕ, ಲಿಂಗವ ಮಾರಿಕೊಂಡು ಉಂಬಾತನೊಬ್ಬ ಟಕ್ಕ, ಜಂಗಮವ ತೋರಿಕೊಂಡು ಉಂಬಾತನೊಬ್ಬ ಟಕ್ಕ. ಇವರು ಮೂವರು ಕಂಗಳು ಕಾಲು ಹೋದವರ ಸಂಘದಂತೆ. ಲಿಂಗ ಜಂಗಮಕ್ಕೆ ದೂರ, ನಮ್ಮ ಶರಣರ ಸಂಘ ಸುಖಕ್ಕೆ ಸಲ್ಲರು ನೋಡ. ಬಸವ ಕೂಡಲ ಚನ್ನಬಸವಣ್ಣ. ಬಂದಿರುವ ಎಲ್ಲ ಶರಣ ಶರಣೆಯರಿಗೂ ವಂದಿಸುವೆ. ಗೋಷ್ಠಿಯನ್ನು ಆರಂಭಿಸಿ.
ಮಡದಿ ಎನ್ನಲಾಗದು ಬಸವಂಗೆ ಎಂದನು, ಪುರುಷನೆನ್ನಲಾಗದು ಬಸವನ ಎನಗೆ. ಉಭಯದ ಕುಳವ ಹರಿದು ಬಸವನೆನ್ನ ಶಿಶುವಾದನು, ಬಸವಂಗೆ ಶಿಶುವಾದನು. ಪ್ರಮಥರು ಪುರಾತರು ಸಾಕ್ಷಿಯಾಗಿ ಸಂಗಯ್ಯ ನಿಕ್ಕಿದ ದಿವ್ಯವ ಮೀರದೆ ಬಸವನೊಳಗಾರಳೆದೆ.
ಕಲ್ಲೊಳಗಣ ಬೆಲ್ಲವ ಮೇಯ್ದವನ್ಯಾರೋ, ಕಲ್ಲನ್ನು ಹಿಡಿದು ಬಿಡದೆ ಹಾರು ಗಿರಿಕಲ್ಲು ಹಲ್ಲನೆ ಕಳೆಯಿತು ಬಲ್ಲವರೇಳಿ, ಕಲ್ಯಾಣದ ತ್ರಿಪುರ ಶಾಸಕ ಬಲ್ಲೆಯಯ್ಯ.
ಆತ್ಮಂಗೆ ಕಾಯವೇ ರೂಪ, ಆ ಕಾಯಕ್ಕೆ ಆತ್ಮನೇ ಆಹಾರ, ಆ ಆಹೆಗೆ ಅರಿವೇ ಬೀಜ, ಆ ಬೀಜಕ್ಕೆ ಗೋಪತಿನಾಥ ವಿಶ್ವೇಶ್ವರ ಲಿಂಗವೇ ನಿರ್ಬೀಜ.
ನೃತ್ಯ ಕಾಯಕಲದೊಳು ಭಕ್ತರಲ, ಸತ್ಯ ಶುದ್ಧವಿರದುದು ಕಾಯಕವಲ್ಲ. ಆಸೆಯೆಂಬುದು ಭುವದ ಬೀಜ, ನಿರಾಸೆಯೆಂಬುದು ಸತ್ಯಮುಕ್ತಿ.
ಸಾಂದ್ರವಾಗಿ ಹರಗಣ ಭಕ್ತಿ ಮಾಡ್ಪನೆಂತೋ ಮಾದಲಾಂಬಿಕಾ ನಂದನನು, ಸಾಂದ್ರವಾಗಿ ಬಿಜ್ಜಳ ನರಮನೆಯ ನ್ಯಾಯ ನೋಡ್ಪನೆಂತೋ ಮಾದರಸನ ಮೋಹದ ಮಗನು, ಸಾಂದ್ರವಾಗಿ ಲಿಂಗಾರ್ಚನೆ ಲಿಂಗ ಸಾಕ್ಷಿ ಅನುಗೈವನೆಂತೋ ಗಂಗಾಪ್ರಿಯ ಕೂಡಲ ಸಂಗನ ಶರಣ ಚನ್ನನು.
ಹಠದ ಪಿತ್ತನು ಉಚ್ಚರದ ನಶೆಯಲ್ಲ, ವ್ರತಹೀನನೆರೆ ನರಕವಲ್ಲ ಮುಕ್ತಿಯಲ್ಲ, ಅರಿಯದ ಒಬ್ಬಗರಿಗೆ ಕಾರಣ ನಿಮ್ಮಣೆ ಸಿದ್ದೇಶ್ವರ.
ಉದಯದಲ್ಲಿ ಬ್ರಹ್ಮನ ಕಾವ್ಯ, ಮಧ್ಯಾಹ್ನಕ್ಕೆ ವಿಷ್ಣುವ ಕಾವ್ಯ, ಅಸ್ತಮದಲ್ಲಿ ರುದ್ರನ ಕಾವ್ಯ. ಕತ್ತಲೆಯಾದ ಮತ್ತೆ ತಮ್ಮ ತಮ್ಮ ಮಂದೆಗೆ ಹೊಡೆದು ಇನ್ನೆಂದಿಗೆ ಬಿಡುವೆ ಈ ನಿನ್ನ ಕಾವ ಕಟ್ಟಿಗೆಯ? ಗೋಪತಿನಾಥ ವಿಶ್ವೇಶ್ವರ ಲಿಂಗವು ನಷ್ಟವ ಅನ್ನಕ್ಕೋ ಎನ್ನ ಕೈಯ ಕಟ್ಟಿಗೆ ಬಿಡಲು.
ನೀ ನೊಲಿದೊಡೆ ಕೊರಳು ಕೊನರುವುದಯ್ಯ, ನೀ ನೊಲಿದೊಡೆ ಮರಳು ಹಯರುವುದಯ್ಯ, ನೀ ನೊಲಿದೊಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀ ನೊಲಿದೊಡೆ ಸಕಲ ಪಡಿಪದಾರ್ಥ ಇದಿರಲ್ಲಿರುವುದು ಕೂಡಲ ಸಂಗಮ ದೇವ. ಮಹಾಮನೆಯವರಲ್ಲಿ ಕನ್ನಡ ಕೇಳುತ್ತಿದೆಯಲ್ಲ, ಮಹಾಮನೆಯಲ್ಲಿ ಕಳ್ಳತನ.
ತಂದಿದ್ದಾರೆ.
ಮಹಾಮನೆಯಲ್ಲಿ ಕಳ್ಳತನ.
ಆ ಕಳ್ಳನನ್ನು ಕೂಡಲೇ ಎಳೆದು ತನ್ನಿ. ನಡೆ.
ಗಂಗಾ, ಅವನು ಕಳ್ಳನಲ್ಲ, ಹಸಿವನ್ನು ಹೊತ್ತು ಬಂದ ಶರಣ.
ಶರಣರನ್ನ ಕನ್ನ ಹಾಕಲು ಬಂದ ಕಳ್ಳ. ಮಹಾಮನೆಯಲ್ಲಿ ಏನಿದೆ? ವಿಚಾರವಿದೆ, ದಾಸೋಹವಿದೆ.
ಎರಡೂ ಮುಕ್ತವಾಗಿದೆ. ಅವರಿಗೆ ಏನು ಬೇಕೋ ಅದನ್ನು ಕೊಂಡೊಯ್ಯಲಿ, ಯಾರೂ ಅವರನ್ನ ತಡೆಯಬೇಡಿ.
ನನ್ನ ಒಡವೆಗಳು?
ಗಂಗಾ, ಇದೇನಿದು ನಿನ್ನ ಕೈಯಲ್ಲಿ ಗಂಟು?
ಆಪತ್ತಿಗೆಂದು ಕೂಡಿಟ್ಟ ನನ್ನದೇ ಒಡವೆಗಳು.
ಶಿವ ಶಿವ, ಏ ನೀರು ಕೊಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ. ಇಲ್ಲಿ ದನವಿದೆ, ಅದಕ್ಕೆ ಅವರು ಕಳುವಿಗೆ ಬಂದರು.
ಹೌದು ಸ್ವಾಮಿ, ಇಲ್ಲದಿದ್ದರೆ ನಾವ್ಯಾಕೆ ಬರುತ್ತಿದ್ದೆವು?
ದನವಿಟ್ಟುಕೊಂಡು ಕಳ್ಳತನಕ್ಕೆ ಹಾದಿ ಮಾಡಿದವರು ನಾವು. ತಪ್ಪು ನಮ್ಮಿಂದಾಗಿದೆ, ಕ್ಷಮಿಸಬೇಕು ಶರಣರೇ. ಗಂಗಾ, ಎಲ್ಲಾ ಒಡವೆಗಳು ಅದರಲ್ಲೇ ಇವೆ ಅಲ್ಲವೇ?
ಹೌದು, ಇವೆ.
ಕೊಡು ಅದನ್ನು ಅವರಿಗೆ.
ನಾಳಿನ ಆಪತ್ತಿಗೆಂದು ಕೂಡಿಟ್ಟ ಒಡವೆಗಳು.
ನಾಡಿನ ಆಪತ್ತಿಗೆಂದು ಇಂದಿನ ಅವರ ಕಷ್ಟಗಳನ್ನು ಮರೆಸಲಾದೀತೆ. ಕೂಡಿಟ್ಟ ಹಣ ಕೂಡಿಟ್ಟ ಹಣ ಹೆಚ್ಚಾದಂತೆ ಅವರ ಹಸಿವು ಕಷ್ಟಗಳು ಹೆಚ್ಚುತ್ತದೆ. ಕೊಡುವುದನ್ನು ಅವರಿಗೆ.
ಅಕ್ಕ, ಕೂಡಿಟ್ಟ ಧನ ನಿದ್ದೆಗೆಡಿಸುತ್ತದೆ, ಬುದ್ಧಿಗೆಡಿಸುತ್ತದೆ. ಅವನ್ನು ಕಳೆದುಕೊಂಡು ನಿರಾಳವಾಗು.
ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಅವನು ಸಂಗಮನಾಥನೇ ಸರಿ ಗಂಗಾ.
ಶರಣರೇ, ಹಿಡಿ.
ತಾಯಿ, ಕನ್ನವಿಕ್ಕಿದವರಿಗೂ ಅನ್ನವಿಕ್ಕಿದವರು ನೀವು.
ದನವಿಟ್ಟುಕೊಂಡು ಕಳ್ಳತನಕ್ಕೆ ಹಾದಿ ಮಾಡಿದವರು ನಾವು. ತಪ್ಪು ನಮ್ಮಿಂದಾಗಿ, ಕ್ಷಮಿಸಬೇಕು ಶರಣರೇ.
ಬಸವೇಶ, ಇದು ನಾನನ್ನ ದುಡಿಮೆ. ಇದನ್ನು ಮಹಾಮನೆಯ ದಾಸೋಹಕ್ಕಾಗಿ ಕೊಡುತ್ತಿದ್ದೇನೆ. ನನ್ನನ್ನು ಮಹಾಮನೆಯ ಶರಣನ್ನಾಗಿಸು.
ನೀನು ಕಳ್ಳನಲ್ಲಪ್ಪ, ನೀನು ಮಹಾಶರಣ.
ಇದು ನಿಮ್ಮದೇ ಮನೆ, ಬರುವವರಿಗೆ ಸದಾ ತೆರೆದೇ ಇರುತ್ತದೆ.
ನಿಮ್ಮ ಬರುವೆಮಗೆ ಪ್ರಾಣ ಜೀವಾಳವಯ್ಯ. ನೀನೊಲಿದೊಡೆ ಕೊರಳು ಕೊನರುವುದಯ್ಯ, ನೀನೊಲಿದೊಡೆ ಬರಳು ಹಯನುವುದಯ್ಯ.
ಬಯಲು ಬಯಲಲ್ಲಿ ಬಿತ್ತಿ, ಬಯಲು ಬಯಲಲ್ಲಿ ಬೆಳೆದು, ಬಯಲು ಬಯಲಲ್ಲಿ ಬಯಲಾಗಿತ್ತಯ್ಯ.
ಮಹಾಮನೆ ಬಸವೇಶನಿಗೆ, ಮಹಾಮನೆ ಬಸವೇಶನಿಗೆ, ಅಕ್ಕ ನೀಲಾಂಬಿಕೆಗೆ.
ಜಣು ತೋಂ ತಕ ಜಣು ತಾ ತಯ್ಯ ತೋಂ ತಕ ಜಣು ಧೀಂ ತಕ ಜಣು ತೋಂ ತಕ ಜಣು ತಾ ತಯ್ಯ ತೋಂ ತಕ ಜಣು ತಾ ತೋಂ ತಕ ಜಣು ಧೀಂ ತಕ ಜಣು ತೋಂ ತಕ ಜಣು ತಾ ತಯ್ಯ ತೋಂ ತಕ ಜಣು ಧೀಂ ತಕ ಜಣು ತೋಂ ತಕ ಜಣು ತಾ ತಯ್ಯ ತೋಂ ತಕ ಜಣು ತಾ ಓಂ ಗಣ ತೈತ ತೈತ ದಿತ್ತ.
ಇಲ್ಲಿಯವರೆಗೆ ನೋಡಿದಂತಹ ನಾಟಕ ಹೇಗಿತ್ತು?
ಆಹಾ ಆಹಾ, ಬಹಳ ಮನೋಜ್ಞವಾಗಿತ್ತು.
ಹೌದೌದು.
ಭರತ ಮುನಿಯವರ ಪಂಚಮವೇದ ನಾಟಕ ಬಹಳ.
ಚೆನ್ನಾಗಿತ್ತು. ಏನಂತೀರಾ ಪ್ರೇಕ್ಷಕರೇ? ಈ ಪಂಚಮವೇದ ನಾಟಕವನ್ನ, ಭಾರತ ಭೂಮಿಯ ಈ ಪಂಚಮವೇದ ನಾಟಕವನ್ನ ಮುಂದಿನ ಜನರಿಗಾಗಿ ಉಳಿಸಿಕೊಳ್ಳೋಣ, ಮುಂದಿನ ಪೀಳಿಗೆಗೆ ತಲುಪಿಸೋಣ.
ಏನಂತೀರಪ್ಪ? ಹೌದೌದು.
ವಿಶ್ವಕ್ಕೆ ಬೆಳಕಾಗುವಂತಹ ಈ ಭಾರತ ಭೂಮಿಯ ಅಂಶಗಳನ್ನೆಲ್ಲವನ್ನು ಮುಂದೆ ತಲುಪಿಸೋಣ. ತಪ್ಪದೆ ಕಾಯೋ ಗಣನಾಯಕ.
ಮನದ ದ್ವೇಷದೆ ನಮ್ಮ ಕಾಯಕ, ತಪ್ಪದೆ ಕಾಯೋ ಗಣನಾಯಕ.